ಫೆನ್ಸಿಂಗ್ ವರ್ಕ್ ಅಂದರೆ 4 ಕಂಬ 4 ಲೈನ್ ಮುಳ್ತಂತಿ ಎಳೆದ್ಬಿಟ್ಟು ಹೋಗ್ಬಿಡೋದಲ್ಲ ಸರ್. 1 ಎಕರೆ 2 ದಿನದಲ್ಲಿ ಕ್ಲೋಸ್ ಮಾಡ್ಕೊಡ್ತೀನಿ ಸರ್. ಸರ್, ನಾನು ಎಲ್ಲರೂ ಮಾಡ್ತಾರೆ, ನಾನು ತುಂಬ ಕಡಿಮೆ ಬೆಲೆಗೆ ಫೆನ್ಸಿಂಗ್ ವರ್ಕ್ ಮಾಡ್ಕೊಡ್ತೀನಿ.
ಒಳ್ಳೆ ಕಡಿಮೆ ಕಾಸಲ್ಲಿ ಚೆನ್ನಾಗಿ ಮಾಡಿಕೊಡ್ತಾರೆ. ನಾವು ಇಲ್ದಿರೋ ಕೆಲಸ ನೀಟಾಗಿ ಮಾಡ್ತಾರೆ. ಒಳ್ಳೆ ಕ್ವಾಲಿಟಿ ಹಾಕಿ ನೀಟಾಗಿ ಮಾಡಿಕೊಟ್ಟಿದ್ದಾರೆ.
ಯಾವ ಜಿಲ್ಲೆ ಸಿಗ್ತದೆ ಅಲ್ಲೆಲ್ಲ ಹೋಗಿ ಕೆಲಸ ಮಾಡ್ಕೊಡ್ತೀವಿ ಸರ್.
ಖಾಲಿ ಜಾಗ, ಬೇಲಿ ಇಲ್ದೇವ್ರ ಜಮೀನು ಸಿಕ್ಕಿದ್ರೆ ಸಾಕು ಅಂತ ಕಳ್ತನ ಮಾಡೋಣ ಅಂತ ಕಳ್ಳರು ಹೊಂಚಾಕೊಂಡು ಕಾಯ್ತಾ ಇರ್ತಾರೆ.
ಇಂಥ ಕಳ್ಳರಿಗೆ ನಿಮ್ಮ ಜಮೀನು, ನಿಮ್ಮ ಸೈಟ್ಗಳನ್ನ ಆಹಾರ ಆಗೋದಕ್ಕೆ ಬಿಡಬೇಡ್ರಿ. ನಮ್ಮ ಹತ್ರ ಬಂದು ಫೆನ್ಸಿಂಗ್ ಮಾಡಿಸ್ಕೊಂಡು ನಿಮ್ಮ ಜಾಗಗಳನ್ನ ಬಂದೋಬಸ್ತ್ ಮಾಡ್ಕೊಳ್ರಿ.
ಸರ್, ನಮ್ಮ ಹೆಸರು ಅಭಿಷೇಕ್ ಅಂತ. ನಾವು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಅರೇಕಲ್ದೊಡ್ಡಿ ಗ್ರಾಮದವರು. ಇವರು ನಮ್ಮ ತಂದೆಯವರು ಕೃಷ್ಣಪ್ಪ ಅಂತ. ಇವರು ಸುಮಾರು 20-25 ವರ್ಷದಿಂದ ಫೆನ್ಸಿಂಗ್ ವರ್ಕ್ ಮಾಡ್ಕೊತ ಬರ್ತಿದ್ದಾರೆ. ಈಗ ನಾನು ನಿಂತ್ಕೊಂಡು ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ಕೊತ ಬರ್ತಿದ್ದೀವಿ.
ಸರ್, ರೈತರು ಒಂದು ವರ್ಷದಿಂದ ಕಷ್ಟಪಟ್ಟು ಮಳೆನೇ ಇಲ್ದೇ ನೀರು ಬೋರು ಅದು ಇದರಲ್ಲಿ ಬೆಳೆದಂಥ ಫಸಲುಗಳು ಕಾಡು ಪ್ರಾಣಿಗಳಾಗಲಿ ನಾಡು ಪ್ರಾಣಿಗಳು ಬಂದು ಹಾಳು ಮಾಡ್ತವೆ. ಹಾಗೂ ಫಸಲು ಬಂದಂಥ ಟೈಮಲ್ಲಿ ಕಳ್ಳರು ಕಾಕರು ಕಾಯ್ಕೊಂಡಿದ್ದು ಅದನ್ನು ಎಲ್ಲ ಕುಯ್ಕೊಂಡು ಹೋಗ್ಬಿಟ್ರೆ ರೈತರಿಗೆ ಮೋಸ ಆಯ್ತದೆ. ಆ ಮೋಸನ ತಡಿಬೇಕಂದ್ರೆ ಸುತ್ತ ಫೆನ್ಸಿಂಗ್ ಹಾಕಿ ಸೇಫ್ಟಿಯಾಗಿ ಮೆಸ್ ಹಾಕ್ಬಿಟ್ರೆ ಯಾವುದೇ ಕಳ್ತನ ಆಗಲ್ಲ.
ಸರ್, ನಾನು ಎಲ್ಲರೂ ಮಾಡ್ತಾರೆ, ನಾನು ತುಂಬ ಕಡಿಮೆ ಬೆಲೆಗೆ ಫೆನ್ಸಿಂಗ್ ವರ್ಕ್ ಮಾಡ್ಕೊಡ್ತೀನಿ. ತುಂಬ ಕಡಿಮೆ ಬೆಲೆಗೆ ಫೆನ್ಸಿಂಗ್ ವರ್ಕ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಯಾವುದೋ ಒಂದು ಲೋ ಕ್ವಾಲಿಟಿ ಮೆಟೀರಿಯಲ್ ಹಾಕ್ಬಿಟ್ಟು ಕೆಲಸ ಮಾಡ್ಕೊಡ್ತೀನಿ ಅಂತ ಅನ್ಕೋಬೇಡಿ ಸರ್. ನಂಬರ್ 1 ಕ್ವಾಲಿಟಿ ಟಾಟಾ ಮೆಟೀರಿಯಲೇ ಹಾಕ್ತೀನಿ, ಟಾಟಾ ಬಾರ್ಬೆಡ್ ವೈರೇ ಹಾಕ್ತೀನಿ, ಟಾಟಾ ಮೆಸ್ಸೇ ಹಾಕ್ತೀನಿ, ಕಟ್ಟೋ ಬೈಂಡಿಂಗ್ ಅವರು ಕೂಡ ಟಾಟಾದೇ ಹಾಕಿ ನಾನು ನೀಟಾಗಿ ಕೆಲಸ ಮಾಡ್ಕೊಡ್ತೀನಿ ಸರ್.
ಸರ್, ಫೆನ್ಸಿಂಗ್ ಕೆಲಸ ಮಾಡೋರು ನಮ್ಮ ಹತ್ರ 20 ಜನ ಲೇಬರ್ ಇದ್ದಾರೆ. 2 ಟೀಮ್ ಮಾಡಿದ್ದೀನಿ. ಎಲ್ಲ ಅನುಭವ ಇರೋರನ್ನೇ ನಾನು ಕರ್ಕೊಬಂದು ಕೆಲಸಕ್ಕೆ ಯೂಸ್ ಮಾಡ್ಕೊತೀನಿ. ಹೊಸದಾಗಿ ಬಂದ್ಬಿಟ್ಟು ಹಿಂಗೆ ಮಾಡಪ್ಪ ಅಂದರೆ ಅವ್ರು ಹೆಂಗೆಂಗೋ ಮಾಡಿಬಿಟ್ಟು ಹೋಯ್ತಾರೆ, ಅಂಥವ್ರು ನಾವು ಇದು ಮಾಡಲ್ಲ. ಯಾಕೆ ಅಂದರೆ ನಮಗೆ ಕೆಲಸ ಕೊಟ್ಟಿರೋ ಓನರು ಈ ಕೆಲಸ ಪರವಾಗಿಲ್ಲ ಕಣಪ್ಪ ಅಂತ ಒಪ್ಕೋಬೇಕು. ಇವ್ರಿಗೆಲ್ಲ ಅನುಭವ ಇರೋದ್ರಿಂದನೇ ನಾನು ಲೇಬರ್ನ ಇಲ್ಲೊಂದು ಟೀಮ್ ಇಟ್ಟಿದ್ದೀನಿ, ಮೈಸೂರಲ್ಲಿ ಒಂದು ಟೀಮ್ ಕೆಲಸ ಮಾಡ್ತಾಯಿದ್ದಾರೆ. ಒಳ್ಳೆ ಕೆಲಸಗಾರರು ಸರ್, ಉತ್ತಮವಾಗಿ ಕೆಲಸ ಮಾಡ್ತಾರೆ, ಒಳ್ಳೆ ಗುಣಮಟ್ಟದಲ್ಲಿ ಕೆಲಸ ಮಾಡಿಕೊಡ್ತಾರೆ ಸರ್.
ಫೆನ್ಸಿಂಗ್ ಕೆಲಸ ಮಾಡಾದ್ಮೇಲೆ ಜನ ಏನನ್ನ ಗಮನಿಸಬೇಕಾಗುತ್ತೆ ಸರ್?
ಸರ್, ಜನ ಗಮನಿಸಬೇಕಾಗಿರೋದು ಇಷ್ಟೇ. ಫೆನ್ಸಿಂಗ್ ಕಂಬ ಅಂದರೆ 8 ಅಡಿ ಕಂಬ ಬರುತ್ತೆ, 2 ಅಡಿ ಡೀಪು ಒಳಗಡೆ ಹೋಗುತ್ತೆ, 6 ಅಡಿ ಮೇಲ್ಗಡೆ ಇರುತ್ತೆ. ಇದು ಹಸಿ ಕಲ್ಲು, ಸುಟ್ಟು ಕಲ್ಲು ಆದರೆ ಬಿರುಕು ಬರುತ್ತೆ, ಡ್ಯಾಮೇಜ್ ಬರುತ್ತೆ, ಏನೇ ಆದ್ರೂ ಅದರಿಂದ ಪ್ರಾಬ್ಲಮ್ಮು. ಇದು ಹಸು ಕರು ಏನೇ ಆದ್ರೂ ಟಚ್ ಮಾಡಿದ್ರು ಗಟ್ಟಿಯಾಗಿರ್ತದೆ, ಸ್ಟ್ರೆಂತ್ ಆಗಿರ್ತದೆ. ಚೆನ್ನಾಗಿ ಕ್ಲೀನಾಗಿ ಎಲ್ಲ ಪ್ಯಾಕಿಂಗ್ ಮಾಡಿ ಕ್ಲೀನಾಗಿ ಬಂದೋಬಸ್ತಾಗಿ ಅಲ್ಲಾಡೋ ರೀತಿಲಿಲ್ಲ, ಫುಲ್ಲು ಏನು ಡ್ಯಾಮೇಜ್ ಏನೂ ಇಲ್ಲ. ನೋಡಿ ಎಷ್ಟು ಸ್ಟ್ರೆಂತ್ ಆಗಿದೆ, ಈ ಥರ ವರ್ಕ್ ಮಾಡಿದ್ದಾರೆ. ಇದು ಮೇಯ್ನಾಗಿ ಜನ ಗಮನಿಸಬೇಕಾದದ್ದು. ಮತ್ತು 3 ಲೈನು ಬಾರ್ ಬೆಂಡಿಂಗ್ ಹಾಕಿರ್ತೀವಿ, 6 ಅಡಿ ಮೆಸ್ ಹಾಕಿರ್ತೀವಿ.
ಸರ್, ಈಗ ನಿಮ್ಮ ಜಾಗಕ್ಕೆ ಫೆನ್ಸಿಂಗ್ ಕೆಲಸ ಮಾಡಿಸ್ಕೊಂಡಿದ್ದೀರಾ, ಸೊ ಹೇಗನ್ಸುತ್ತೆ ಸರ್?
ಹ್ಞೂ, ಇಲ್ಲ, ಚೆನ್ನಾಗಿ ಮಾಡ್ತಾರೆ, ಉತ್ತಮವಾಗಿ ಮಾಡ್ತಾರೆ. ಬೇರೆ ಕಡೆ ಎಲ್ಲ ತೋರಿಸಿದ್ರು, ಇವ್ರ ಕೆಲಸ ಮಾಡಿರೋದೆಲ್ಲ ನೋಡ್ದು ನಾವು ನೀಟಾಗಿ ಮಾಡ್ತಾರೆ. ಒಳ್ಳೆ ಲೇಬರ್ ಮಡಿಕೊಂಡವ್ರೆ, ಒಳ್ಳೆ ಕಡಿಮೆ ಕಾಸಲ್ಲಿ ಚೆನ್ನಾಗಿ ಮಾಡಿಕೊಡ್ತಾರೆ.
ಸರ್, ಈಗ ಎಷ್ಟು ದಿನದಲ್ಲಿ ಕೆಲಸ ಮುಗಿಸ್ಕೊಟ್ರು ಸರ್ ನಿಮಗೆ?
2 ದಿನದಲ್ಲಿ ಕೆಲಸ ಮುಗಿಸ್ಕೊಟ್ರು.
ಸರ್, ಈಗ ನೀವು ಕೊಟ್ಟಿದ್ದ ಬಜೆಟಲ್ಲೇ ಫೆನ್ಸಿಂಗ್ ಕೆಲಸ ಮುಗಿಸ್ಕೊಟ್ಟಿದ್ದಾರೆ ಹೆಂಗೆ ಸರ್?
ನಾವು ಕೊಟ್ಟಿರೋದಕ್ಕಿಂತ ಕಮ್ಮಿಗೆ ಮುಗಿಸ್ಕೊಟ್ಟವ್ರೆ. ಒಳ್ಳೆ ಕ್ವಾಲಿಟಿ ಹಾಕಿ ನೀಟಾಗಿ ಮಾಡಿಕೊಟ್ಟಿದ್ದಾರೆ.
ಸರ್, ಪ್ರತಿ ಕಾರ್ನರ್ಗೂ ನಾವು ಡಬಲ್ ಕಲ್ ಕೊಟ್ಟೆ ಕೆಲಸ ಮಾಡ್ತೀವಿ ಸರ್. ಕೆಲವರು ಸಿಂಗಲ್ ಕಲ್ ಕಟ್ಬಿಟ್ಟು ಸುಮ್ಮನೆ ದುಡ್ಡು ಇಸ್ಕೊಂಡು ಹೋಗ್ಬಿಡ್ತಾರೆ ಸರ್. ನಾವು ಆ ಥರ ಮಾಡಲ್ಲ ಸರ್. ಡಬಲ್ ಕಲ್ ಯಾಕೆ ಕೊಡ್ತೀವಿ ಅಂದರೆ ಒಂದು ಕಲ್ ಕಟ್ಟಾಡಿದ್ರು ಇನ್ನೊಂದು ಕಲ್ ಸೇಫ್ಟಿ ಆಗಿರುತ್ತೆ ಸರ್. ಯಾವತ್ತೂ ಕಾರ್ನರಲ್ಲಿ ಡಬಲ್ ಕಲ್ ಇರಬೇಕು. ಆ ಕಲ್ಲೇನಾದರೂ ಒಂದೇ ಒಂದು ಹಾಕ್ಬಿಟ್ಟು ಹೋದರೆ ಡ್ಯಾಮೇಜ್ ಆದರೆ ಇಡೀ ನಾವು ಮಾಡಿರೋ ಫೆನ್ಸಿಂಗ್ ವರ್ಕ್ ಎಲ್ಲ ವೇಸ್ಟ್ ಆಗುತ್ತೆ ಸರ್. ಅದಕ್ಕೆ ನಾವು ಡಬಲ್ ಕಲ್ ಕೊಡ್ತೀವಿ. ಡಬಲ್ ಕಲ್ ಕೊಟ್ಟು 2 ಕಲ್ ಸಪೋರ್ಟಿಂಗು ಕೊಡ್ತೀವಿ ಸರ್. ಅದರಿಂದ ಫೆನ್ಸಿಂಗ್ ಚೆನ್ನಾಗಿ ಬರುತ್ತೆ ಸರ್.
ಸರ್, ನಮ್ಮದು 10 ಇಯರ್ಸ್ ವ್ಯಾರಂಟಿ ಇರುತ್ತೆ ಸರ್. ಕೆಲವ್ರು ಹೇಳ್ತಾರೆ 3ರಿಂದ 4 ವರ್ಷ, ನಾವು 10 ಇಯರ್ಸ್ ಕೊಡ್ತೀವಿ ಸರ್. ಕಲ್ಲು ಬ್ರೇಕ್ ಆಗೋದಾಗಲಿ ಅಥವಾ ತಂತಿ ಕಟ್ಟಾಗಿ ಕೆಳಗೆ ಬೀಳೋದಾಗಲಿ ಯಾವುದೇ ಥರ ಪ್ರಾಬ್ಲಮ್ ಆದರೆ ಕಾಲ್ ಮಾಡಿ ಸರ್, ನಾವು ಬಂದು ಇಮಿಡಿಯೇಟ್ಲಿ ನಿಮಗೆ ಅದು ರೀವರ್ಕ್ ಮಾಡ್ಕೊಡ್ತೀವಿ ಸರ್. ಸರ್, ಕರ್ನಾಟಕದ ಯಾವುದೇ ಮೂಲೆ ಆಗಿರಲಿ, ಯಾವುದೇ ಜಿಲ್ಲೆ ಆಗಿರಲಿ, ನಮಗೆ ಒಂದು ಫೋನ್ ಕಾಲ್ ಮಾಡಿ ನೀವು ಎಷ್ಟು ಎಕರೆ ಇದೆ ಅಂತ ಹೇಳಿದ್ರೆ ನಾವು ಒಂದು ಕೊಟೇಶನ್ ತಿಳಿಸ್ಕೊಡ್ತೀವಿ ಸರ್. ನಿಮ್ಗೆ ಓಕೆ ಆದರೆ ಬಂದು ನಾನೇ ಸೈಟು ಅಥವಾ ಜಮೀನು ಅಳತೆ ಮಾಡಿ ಅದಕ್ಕೆ ಏನು ಮೆಟೀರಿಯಲ್ಲು ಇಷ್ಟಾಗುತ್ತೆ ಕಾಸ್ಟ್ ಅಂತ ಪ್ರತಿಯೊಂದು ಡೀಟೇಲ್ಸ್ ತಿಳಿಸ್ಕೊಡ್ತೀನಿ ಸರ್.
ಸರ್, ಈಗ ನಿಮ್ಮ ಹತ್ರ ಫೆನ್ಸಿಂಗ್ ಕೆಲಸ ಮಾಡಿಸ್ಕೋಬೇಕು ಅಂದರೆ ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಸರ್?
ಸರ್, ಆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕಾಲ್ ಮಾಡಿದ್ರೆ ನೀವು ಯಾವುದೇ ಟೈಮಲ್ಲಿ ಕಾಲ್ ಮಾಡಿ ನಾವು ಪ್ರತಿಯೊಂದು ಡೀಟೇಲ್ಸ್ ತಿಳಿಸ್ಕೊಡ್ತೀವಿ, ಎಷ್ಟು ಕಾಸ್ಟ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀವಿ. ಅಲ್ಲಿ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿ ನಾವು ಎಲ್ಲ ತಿಳಿಸ್ಕೊಡ್ತೀವಿ ಸರ್.